Hubballi Dharwad commissionerate ವ್ಯಾಪ್ತಿಯ ಸಬರ್ಬನ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಜೈಕರ್ ದಯಾಣ್ಣನವರಂತ ನಮ್ಮ ಎ ಎಸ್ ಐ ಒಬ್ಬರು ಇವತ್ತು ಸಂಜೆ ನಾಲ್ಕು ಗಂಟೆಗೆ ಸ್ಟೇಷನ್ನಿಂದ ತಮ್ಮ ಕರ್ತವ್ಯಕ್ಕೆ ಹೋಗುವಂಥ ಸಂದರ್ಭದಲ್ಲಿ ಕೋರ್ಟ್ ಸರ್ಕಲ್ ಹತ್ರ ಕೆಲಸ ನಡೀತಿರೋಂಥ ಒಂದು ಫ್ಲೈಓವರಿಂದ ಒಂದು ಕಬ್ಬಿಣದ ರಾಡ್ ಕೆಳಗಡೆ ಬಿದ್ದಿದ್ದರ ಹಿನ್ನೆಲೆಯಲ್ಲಿ ಅವರಿಗೆ ಹೆಡ್ ಇಂಜುರಿ ಆಗಿದೆ. ಹೆಲ್ಮೆಟ್ ಹಾಕ್ಕೊಂಡಿದ್ರು ಕೂಡ ಹೆಡ್ ಇಂಜುರಿ ಆಗಿಬಿಟ್ಟು ಅವ್ರದ್ದು ಸ್ವಲ್ಪ ಇಮಿಡಿಯೇಟಾಗಿ ರಕ್ತ ಇಂಜುರಿ ಆಗಿದ್ದರಿಂದ ವಿವೇಕಾನಂದ ಹಾಸ್ಪಿಟ್ಲಿಗೆ ಶಿಫ್ಟ್ ಮಾಡಿದ್ದಾರೆ.
ರಕ್ತಸ್ರಾವ,
ಸೊ ಅಲ್ಲಿಗೆ ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾ ಮಂತ್ರಿಗಳು ಕೂಡ ಒಂದು ಮೀಟಿಂಗಲ್ಲಿ ಇದ್ದಂಥವರು ವಿಷಯ ತಿಳಿದು ಬಂದು ಭೇಟಿ ಮಾಡಿದ್ದಾರೆ. ಮತ್ತು ಇಮಿಡಿಯೇಟಾಗಿ ಕಿಮ್ಸ್ ಡೈರೆಕ್ಟರ್ ಸರ್ನು ಇನ್ಫಾರ್ಮ್ ಮಾಡಿದರು. ಅವರು ಮತ್ತು ಅವರ neuro neuro surgeon head head of the department ಯಾರಿದ್ದಾರೆ ಅವರು ಬಂದು ನೋಡಿ ಅವ್ರನ್ನ ಬೇರೆ ಹೈಯರ್ ಸೆಂಟರ್ ಅಂದರೆ ಬೆಂಗಳೂರು ಅಥವಾ ಬೇರೆ ಜಾಗಗಳಿಗೆ ಶಿಫ್ಟ್ ಮಾಡೋದಕ್ಕಿಂತ ಇಲ್ಲೇ ಅವ್ರನ್ನ ಇಟ್ಕೊಂಡು ಅಬ್ಸರ್ವೇಷನ್ ಮಾಡಬೇಕು ಮತ್ತು ಟ್ರೀಟ್ಮೆಂಟು ಇವಾಗ ಏನು ಕೊಡ್ತಾಯಿದ್ದಾರೆ ಅದನ್ನು ಮುಂದುವರಿಸಬೇಕು ಅಂತಂದು, ಮತ್ತು K M C K M C ಏನಿದೆ ಅಲ್ಲಿ ಶಿಫ್ಟ್ ಮಾಡೋದ್ರಿಂದ ಗ್ರೂಪ್ ಆಫ್ ಡಾಕ್ಟರ್ಸ್ ಇರ್ತಾರೆ, ಯಾವುದೇ ಒಂದು ಮೆಡಿಕಲ್ ಇಂಟರ್ವೆನ್ಷನ್ ಬೇಕಿದ್ರೆ ಇಮಿಡಿಯೇಟಾಗಿ ತೊಗೋಬೋದು ಅಂತಂದು ಅಭಿಪ್ರಾಯ ಪಟ್ಟಿದ್ರ ಹಿನ್ನೆಲೆಯಲ್ಲಿ ಮತ್ತು ಅವ್ರ ಕುಟುಂಬ ಸದಸ್ಯರು ಒಪ್ಕೊಂಡಿದ್ರ ಹಿನ್ನೆಲೆಯಲ್ಲಿ ಕೆ ಎಮ್ ಸಿಗೆ ಶಿಫ್ಟ್ ಮಾಡ್ತಾಯಿದ್ದಾರೆ.
head of the neurosurgeon. ನಾನು ಕೆ ಎಮ್ ಸಿಯಿಂದ ನಿರ್ದೇಶಕನಾಗಿ ಮತ್ತು ನಮ್ಮ H O D of neuro surgery doctor Satish ಅವರು ಬಂದು ಈ ಪೇಷಂಟನ್ನು ನೋಡಿದಾಗ ಪೊಲೀಸ್ ಕಮಿಷನರ್ ಸರ್ ನಮ್ಮ ಕೂಡ ಅಲ್ಲೇ ಇದ್ದರು. ಈ ದಯಾಣ್ಣವರಿಗೆ ಸಿವಿಯರ್ ಹೆಡ್ ಇಂಜುರಿ, ಇದು ಮೇಲೆ ಏನೋ ಬಿದ್ದು ಅವ್ರು ಹೆಲ್ಮೆಟ್ ಹಾಕ್ಕೊಂಡಿದ್ರಂತೆ, ಆದ್ರೂ ಸಿವಿಯರ್ ಇಂಜುರಿ ಆಗಿರೋದ್ರಿಂದ ಈ ವೈಟಲ್ ಆರ್ಗನ್ಸ್ ಅಂತ ಏನು ಹೇಳ್ತೀವಿ ನಾವು, ಥಲಾಮಸ್ಸು ಮತ್ತು ಹೈಪೋಥಲಾಮಸ್, ಆಮೇಲೆ ಮುಖದ ಮೇಲಿರ್ತಕ್ಕಂಥ ಈ ದವಡೆ, ಆಮೇಲೆ ಮ್ಯಾಕ್ಸಿಲರಿ ಬೋನು, ಆರ್ಬಿಟ್, ಕಣ್ಣಿನ ಒಂದು ಬೋನ್ ಪೋರ್ಷನ್ಗೆ ಆರ್ಬಿಟ್ ಅಂತೀವಿ, ಸಿವಿಯರ್ಲಿ ಇಂಜುರಿ ಆಗಿ ಅವರು ಅನ್ಕಾನ್ಸಿಯಸ್ ಇದ್ದಾರೆ. ಆಮೇಲೆ ಈಗ ಇಮಿಡಿಯೇಟಾಗಿ ಅವ್ರಿಗೆ ಹಾಸ್ಪಿಟಲ್ ಶಿಫ್ಟ್ ಮಾಡಿ ಅದನ್ನು ಇಂಟ್ಯೂಬೇಟ್ ಮಾಡಿದ್ದಾರೆ. ಮಾಡಿ ವೆಂಟಿಲೇಟರ್ ಕನೆಕ್ಟ್ ಮಾಡಿಕೊಂಡು right now we have to observe him for twenty four to forty eight hours and as per their wish, along with our request from the police commissioner of Hubli Dharwad Shri Shashikumar ji, and they have decided to shift to the K M C R I hospital, and uh, my team already is ready. Definitely will uh, take maximum care whatever the uh, available things are there, and our neurosurgeon has opined that there is no need to shift him to higher center like NIMHANS. Only thing is you have to observe for twenty-four to forty hours. ಅದೇನು ಬಾವು ಎಡಿಮಾ ಇದೆ, ಆ ಬಾವು ಕಡಿಮೆ ಆಗೋವರೆಗೂ ಈ ಸದ್ಯದಲ್ಲಿ ಆಪ್ರೇಷನ್ನು ಮಾಡಬಾರ್ದು ಅನ್ನೋದು ಅವರ ಒಂದು ಎಕ್ಸ್ಪರ್ಟ್ ಒಪಿನಿಯನ್ ಇದೆ. ಅದಕ್ಕೆ ಬೇಕಾದಂಥ I C you facility ಮತ್ತು with group of expert senior most doctors, ಅಂದರೆ multiple speciality like nephrologist, urologist, cardiologist, already around twenty four into seven they will be taking care of this patient.
ಈ ಚಿಕಿತ್ಸೆ ಸ್ಪಂದನೆ ಮಾಡ್ತಿದ್ದಾರೆ ಸರ್.
ಚಿಕಿತ್ಸೆಗೆ ಅದೇ ಈಗ ಸದ್ಯಕ್ಕೆ at least twenty four hours ಏನು ಹೇಳಲಿಕ್ಕೆ ಆಗೋದಿಲ್ಲ. Patient is critical, but what are the possible treatment we are doing it, and definitely will hope for the best.
ಈಗ ಇವಾಗ ಇವಾಗ ಶಿಫ್ಟ್ ಮಾಡ್ತಾರೆ.
ಏನು ನೆಸೆಸಿಟಿ ಇದೇನೆಲ್ಲ ನಿಮ್ಮ ಟೀಮ್ ರೆಡಿ ಇದೆಯಲ್ಲ?
Team already ready is there and already informed, and we are shifting through the ambulance with ventilator to the our K M C hospital.
ಈಗ ಈಗ.